ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಯುವ ರೈತ ಬಾಲಚಂದ್ರ. ಸ್ನೇಹಿತರೆ, ನಮ್ಮ Balu Organic Farming YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ನಾನು ಕಳೆದ ವಾರ ನಮ್ಮ ಶ್ರೀಗಂಧ ಗಿಡಗಳ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಮತ್ತು ನಮ್ಮ ಬದುವಿನ ಸುತ್ತ ರಕ್ತ ಚಂದನ ಮಹಾಗನಿ ಇಟ್ಟಿದ್ದೀವಂತ ವಿಡಿಯೋ ಮಾಡಿದ್ದೆ. ಸೊ ಆ ವಿಡಿಯೋವನ್ನು ತುಂಬ ಜನ ನೋಡಿ ನನಗೆ ಫೋನ್ ಮಾಡಿ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೀರಾ. ಮತ್ತು ತುಂಬ ಜನ ಕೇಳ್ತಾ ಇದ್ರಿ, ನೀವು ಗಿಡಗಳನ್ನು ಎಲ್ಲಿ ತಂದ್ರಿ ಮತ್ತು ಏನು ರೇಟಿಗೆ ತಂದ್ರಿ ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಸೊ ಎಲ್ರಿಗೂ ನಾನು ಫೋನ್ ಮುಖಾಂತರ ಹೇಳಿದ್ದೆ. ಮತ್ತೆ ಇನ್ನೂ ಇದು ಹೆಚ್ಚಿನ ಜನಕ್ಕೆ ಗೊತ್ತಾಗಬೇಕು ಅಂತ ಹೇಳಿ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಸೊ ನಾನು ಮತ್ತೆ ಗಿಡಗಳನ್ನ ತರಲಿಕ್ಕೆ ನರ್ಸರಿಗೆ ಹೋಗ್ತಾ ಇದ್ದೀನಿ. ಸೊ ಅದರಿಂದ ತಮ್ಗೆಲ್ರಿಗೂ ಗೊತ್ತಾಗುತ್ತೆ ನಾವು ಗಿಡಗಳನ್ನ ಎಲ್ಲಿ ತಂದಿದ್ದು ಮತ್ತೆ ಏನ್ ರೇಟು ಅಂತ. ಸೊ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಯುವ ರೈತನಿಗೆ ನೀವು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ನಾನು ಈ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ ನರ್ಸರಿಗೆ ಹೋದ್ಮೇಲೆ, ಕೊನೆವರೆಗೂ ನೋಡಿ. ಸ್ನೇಹಿತರೆ ನೋಡಿ, ನಾವು ನರ್ಸರಿ ಇರೋ ಜಾಗಕ್ಕೆ ಈಗ ಬಂದ್ವಿ. ಇದು ಎಲ್ಲಿದೆ ಅಂತ ಅಂದ್ರೆ ದೊಡ್ಡೇರಿ ಅಂತ ಒಂದು ಗ್ರಾಮ ಬರುತ್ತೆ, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆಯಲ್ಲಿ. ಸೊ ಇದು ಶಿರಾ ಮತ್ತೆ ಮಧುಗಿರಿಯ ಒಂದು ಮುಖ್ಯ ರಸ್ತೆಯಲ್ಲಿದೆ. ದೊಡ್ಡೇರಿಯ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಪೋಸಿಟ್ ಅಲ್ಲಿ ಬರುತ್ತೆ. ಮತ್ತೆ ಇದನ್ನ ಗೂಗಲ್ ಮ್ಯಾಪ್ ಅಲ್ಲೂ ಸಹ ನೀವು ನೋಡ್ಬೋದು. ಗೂಗಲ್ ಮ್ಯಾಪ್ ಅಲ್ಲಿ ನಿಮ್ಗೆ ಸಿಗುತ್ತೆ, ಈಶಾ ನರ್ಸರಿ ಮಧುಗಿರಿ ಅಂತ ಸರ್ಚ್ ಮಾಡಿದ್ರೆ ಬರುತ್ತೆ. ಹಾಗೆ ಸ್ನೇಹಿತರೆ, ತಮ್ಮೆಲ್ರಿಗೂ ಗೊತ್ತೇ ಇರುತ್ತೆ ಇದು ಈಶಾ ಫೌಂಡೇಶನ್ ನ ಒಂದು ಈಶಾ ನರ್ಸರಿ ಅಂತ ಹೇಳಿ. ಸೊ ಸದ್ಗುರುಗಳು ಎಲ್ರಿಗೂ ಗೊತ್ತಿರುತ್ತೆ. ಸೊ ಸದ್ಗುರುಗಳು ಇದೊಂದು ಕಾವೇರಿ ಕೂಗು ಅಂತ ಹೇಳಿ ಒಂದು ಅಭಿಯಾನವನ್ನ ಶುರು ಮಾಡಿ ಈ ತರ ರೈತರಿಗೆ ಒಂದು ಗಿಡಗಳನ್ನ ನೀಡ್ತಾ ಇದ್ದಾರೆ. ಸೊ ಇಲ್ಲಿ ಗಿಡಗಳು ನೀವು ಯಾವುದೇ ತಗೊಂಡ್ರು ಕೇವಲ ಐದು ರೂಪಾಯಿ ಮಾತ್ರ. ಇದು ಕಳೆದ ವರ್ಷ ಮೂರು ರೂಪಾಯಿ ಇತ್ತು, ಈ ವರ್ಷ ಐದು ರೂಪಾಯಿಯನ್ನ ಮಾಡಿದ್ದಾರೆ. ಸೊ ಇಲ್ಲಿ ಯಾವುದೇದು ಗಿಡಗಳು ಸಿಗುತ್ತೆ ಅಂತ ನೋಡೋದಾದ್ರೆ ಅರಣ್ಯ ಜಾತಿ ಗಿಡಗಳು ಒಂದು ಹದಿನಾಲ್ಕು ಜಾತಿ ಗಿಡಗಳು ಸಿಗುತ್ತೆ. ಅದರಲ್ಲಿ ಮುಖ್ಯವಾಗಿ ರಕ್ತ ಚಂದನ, ಶ್ರೀಗಂಧ, ಮಹಾಗನಿ, ತೇಗ, ಹೊನ್ನೆ, ಬೀಟೆ, ಹೆಬ್ಬೇವು, ಶಿವನೆ, ಕರಿಮತಿ ಇನ್ನು ಮುಂತಾದ ಗಿಡಗಳು ಸಿಗ್ತವೆ. ಮತ್ತೆ ಹಣ್ಣಿನ ಜಾತಿ ಗಿಡಗಳು ನೋಡೋದಾದ್ರೆ ಸೀತಾಫಲ, ಸೀಬೆ, ಹಲಸು, ನೇರಳು, ಬೆಟ್ಟದ ನೆಲ್ಲಿ, ಹುಣಸೆ ಮತ್ತೆ ನಿಂಬೆ ಇಷ್ಟು ಗಿಡಗಳು ಸಿಗುತ್ತೆ ಸ್ನೇಹಿತರೆ. ತಮ್ಗೆ ಯಾರಿಗಾದ್ರೂ ಆಸಕ್ತಿ ಇದ್ರೆ ಈ ಗಿಡಗಳ ಬಗ್ಗೆ ನಾನು ಒಂದು ಫೋನ್ ನಂಬರನ್ನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ನೋಡಿ. ಆ ಫೋನ್ ನಂಬರ್ಗೆ ನೀವು ಫೋನ್ ಮಾಡಿ ವಿಚಾರಿಸ್ಬೋದು ನಿಮಗೆ ಯಾವುದು ಗಿಡಗಳು ಬೇಕು, ಮತ್ತೆ ನಿಮ್ಮ ಹತ್ತಿರದಲ್ಲಿ ಎಲ್ಲಾದರೂ ನರ್ಸರಿ ಇದೆ ಅಂತ ನೀವು ಕೇಳ್ಬೋದು. ಫೋನ್ ಮಾಡಿದರೆ ಅವರು ನಿಮಗೆ ಒಂದು ಎಲ್ಲ ಕಂಪ್ಲೀಟ್ ಮಾಹಿತಿಯನ್ನು ನೀಡ್ತಾರೆ. ಮತ್ತೆ ಅವರು ನಿಮ್ಮ ಒಂದು ರೈತರ ಜಮೀನಿಗೆ ಬಂದು ನಿಮ್ಮ ಮಾಹಿತಿಯನ್ನ ಕಲೆ ಹಾಕಿ ಅಲ್ಲಿ ನಿಮ್ಮ ಒಂದು ಮಣ್ಣು ಮತ್ತೆ ನೀರಿನ ಪರೀಕ್ಷೆ ಮಾಡಿ ನಿಮಗೆ ನಿಮ್ಮ ಮಣ್ಣಿಗೆ ಯಾವ ಗಿಡಗಳು ಸೂಕ್ತ ಆಗುತ್ತೆ ಮತ್ತೆ ನಿಮ್ಮ ನೀರಿಗೆ ಯಾವ ಗಿಡಗಳು ಸೂಕ್ತ ಆಗುತ್ತೆ ಅಂತ ಅವರು ನಿಮಗೆ ಒಂದು ಕಂಪ್ಲೀಟ್ ಸಲಹೆಯನ್ನ ನೀಡ್ತಾರೆ. ಹಾಗೆ ನಿಮಗೆ ಎಷ್ಟು ಗಿಡಗಳು ಬೇಕಾದರೂ ಅವರು ಕೊಡ್ತಾರೆ ಸ್ನೇಹಿತರೆ. ಮತ್ತೆ ನೀವು ಇದರಿಂದ ಒಂದು ರೈತರಿಗೆ ಒಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದೇ ಗಿಡಗಳು ನಾವು ಪ್ರೈವೇಟ್ ನರ್ಸರಿಗಳಲ್ಲಿ ತಗೊಂಡ್ರೆ ಕನಿಷ್ಠ ಅಂದ್ರೂ ಐವತ್ತು ರೂಪಾಯಿಗಳಿಂದ ಒಂದು ನೂರು ರೂಪಾಯಿ ಆಗುತ್ತೆ. ಸೊ ಇಷ್ಟು ಕಮ್ಮಿ ದರದಲ್ಲಿ ಅರಣ್ಯ ಇಲಾಖೆಯಲ್ಲೂ ಕೂಡ ಸಿಗೋದಿಲ್ಲ. ಅರಣ್ಯ ಇಲಾಖೆಯಲ್ಲಿ ವಿಚಾರಿಸಿದ್ರೆ ಅವರು ತುಂಬಾ ಒಂದು ಪ್ರಾಸೆಸ್ ತುಂಬಾ ಇರುತ್ತೆ ಅಲ್ಲಿ. ಸೊ ಅಲ್ಲಿ ಇಷ್ಟು ಗಿಡಗಳು ಕೂಡ ನಿಮ್ಗೆ ಕೊಡೋದಿಲ್ಲ. ಇಲ್ಲಿ ನಿಮ್ಗೆ ಎಷ್ಟು ಸಾವಿರಾರು ಗಿಡಗಳು ಬೇಕಾದ್ರೂ ಅವರು ನಿಮ್ಗೆ ಕೊಡ್ಲಿಕ್ಕೆ ತಯಾರಿದ್ದಾರೆ. ನಾವು ಏನಪ್ಪಾ ಅಂದ್ರೆ ನಮ್ದು ರೈತರ ಜವಾಬ್ದಾರಿ, ನಾವು ಅದನ್ನ ಗಿಡಗಳನ್ನ ತಂದು ಸರಿಯಾಗಿ ಬೆಳೆಸ್ಬೇಕು. ಅವರು ಒಂದು ನರ್ಸರಿ ಅವರು ಹೇಳ್ತಾ ಇದ್ರು, ಯಾಕಂದ್ರೆ ತುಂಬಾ ಜನ ರೈತರುಗಳು ಗಿಡಗಳನ್ನ ತಗೊಂಡೋಗ್ತಾರೆ, ಬಟ್ ಯಾರು ಸರಿಯಾಗಿ ಅದನ್ನ ನಾಟಿ ಮಾಡೋದಿಲ್ಲ, ಎಲ್ಲ ಒಣಗಿಸ್ಬಿಡ್ತಾರೆ, ಇಡೋದೇ ಇಲ್ಲ, ನಾಟಿ ಮಾಡ್ದಲೆ ಅಂತ ಹೇಳಿದ್ರು. ಸೊ ಅದರಿಂದ ಯಾಕಂದ್ರೆ ಅವರು ಕೂಡ ಒಂದು ಇದಕ್ಕೆ ಏನು ತುಂಬಾ ಜನ ಒಂದು ಸೆಲೆಬ್ರಿಟಿಗಳು ಮತ್ತೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಇದನ್ನ ಗಿಡಗಳಿಗೆ ಒಂದು ಸ್ಪಾನ್ಸರ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಅದರಿಂದ ನಾವು ಗಿಡಗಳನ್ನ ಬೇಕಿದ್ರೆ ಮಾತ್ರ ತಂದು ನಾಟಿ ಮಾಡ್ಬೇಕು. ಸೊ ಸುಮ್ನೆ ಯಾರೋ ಹೇಳಿದ್ರು ಅಂತ ಹೇಳಿ ತಗೊಂಡೋಗಿ ಗಿಡಗಳನ್ನ ಒಣಗಿಸ್ಬಾರ್ದು. ಯಾಕಂದ್ರೆ ಬೇರೆಯವ್ರಿಗಾದ್ರೂ ಇದರಿಂದ ಉಪಯೋಗ ಆಗುತ್ತೆ. ಆ, ಮತ್ತೆ ಸ್ನೇಹಿತರೆ ನೋಡಿ, ನಾವು ಇಲ್ಲಿ ಏನೇನು ಗಿಡಗಳನ್ನ ತಗೊಂಡ್ವಿ ಅಂದ್ರೆ, ಆ, ತಮ್ಮೆಲ್ರಿಗೂ ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ ಶ್ರೀಗಂಧ ಗಿಡ ವಿಡಿಯೋ ಶ್ರೀಗಂಧ ಗಿಡಗಳ ಬಗ್ಗೆ ವಿಡಿಯೋ ಮಾಡಿದಾಗ ಹೇಳಿದ್ದೆ. ನಾವು ಇದಕ್ಕೆ ಇನ್ನೂ ಹೋಸ್ಟ್ ಪ್ಲಾಂಟ್ ಅನ್ನ ಹಾಕಿರ್ಲಿಲ್ಲ. ಸೊ ಅದಕ್ಕೆ ನಾವು ಸೀಬೆ ಗಿಡ ಮತ್ತೆ ಬೆಟ್ಟದ ನೆಲ್ಲಿ ಸೀತಾಫಲ ಗಿಡಗಳನ್ನ ತಗೊಂಡಿದೀವಿ. ಮತ್ತೆ ಇನ್ನೂ ಶ್ರೀಗಂಧ ಗಿಡಗಳು ಕೂಡ ತಗೊಂಡಿದ್ವಿ. ಯಾಕಂದ್ರೆ ಇನ್ನೂ ಓಕಿಂಗ್ ಗಿಡಕ್ಕೆ ಹಾಕಿ ಎಲ್ಲಾದ್ರೂ ಇನ್ನೂ ಸ್ಪೇಸ್ ಇದ್ರೆ ಹಾಕೋಣ ಅಂತ. ಸ್ನೇಹಿತರೆ, ಮುಖ್ಯವಾಗಿ ನಾವು ಕಾವೇರಿ ಕೂಗು ಅಭಿಯಾನದ ಒಂದು ಉದ್ದೇಶ ಏನು ಅಂತ ನೋಡೋದಾದ್ರೆ, ಸೊ ಕಾವೇರಿ ನದಿ ಹರಿಯುವಂತ ಒಂದು ಪ್ರಾಂತ್ಯದಲ್ಲಿ ಪರಿಸರ ವ್ಯವಸ್ಥೆಯನ್ನ ಒಂದು ಸುಧಾರಿಸಲು ಮತ್ತೆ ಇದರಿಂದ ಒಂದು ಕೃಷಿ ರೈತರ ಕೃಷಿ ಭೂಮಿಯಲ್ಲಿ ಆ, ಮಣ್ಣಿನ ಆರೋಗ್ಯವನ್ನ ಮತ್ತೆ ಮಣ್ಣಿನ ಫಲವತ್ತತೆಯನ್ನ ಹೆಚ್ಚು ಮಾಡಲು ಮತ್ತೆ ಇದರಿಂದ ಒಂದು ರೈತರಿಗೂ ಕೂಡ ಒಂದು ಹೆಚ್ಚಿನ ಆದಾಯ ಬರಕ್ಕೆ ಒಂದು ಸಹಾಯ ಮಾಡಬೇಕು, ಮತ್ತೆ ನಾವು ಪರಿಸರ ಮತ್ತೆ ಪ್ರಕೃತಿಯನ್ನ ಸಂರಕ್ಷಣೆ ಮಾಡಬೇಕು ಅಂತೇಳಿ ಸದ್ಗುರುಗಳು ಈ ಅಭಿಯಾನವನ್ನ ಶುರು ಮಾಡಿದ್ದಾರೆ. ಸೊ ಇದರಿಂದ ಒಂದು ಸುಮಾರು ಒಂದು ಇನ್ನೂರೈವತ್ತು ಕೋಟಿ ಗಿಡಗಳನ್ನ ಅವರು ಆ, ಕೃಷಿ ಭೂಮಿಯಲ್ಲಿ ನಾಟಿ ಮಾಡಬೇಕು ಅಂತೇಳಿ ಇದನ್ನ ಆ, ಅಭಿಯಾನವನ್ನ ಶುರು ಮಾಡಿದ್ದಾರೆ. ಸೊ ಇದರ ಜೊತೆ ನಾವು ಕೂಡ ಒಂದು ರೈತರು ಕೂಡ ಎಲ್ಲ ಒಂದು ಕೈ ಜೋಡಿಸಿ ಆ ರೈತರ ಭೂಮಿಯಲ್ಲಿ ಒಂದು ಸಾಧ್ಯವಾದಷ್ಟು ಎಷ್ಟು ಗಿಡಗಳಾಗುತ್ತೋ ಅಷ್ಟು ಗಿಡಗಳನ್ನ ಹಾಕಿ ನಾವು ಕೂಡ ಒಂದು ಪರಿಸರ ಮತ್ತೆ ಪ್ರಕೃತಿಯನ್ನ ಸಂರಕ್ಷಣೆ ಮಾಡಕ್ಕೆ ಕೈ ಜೋಡಿಸ್ಬೇಕು. ಆ, ಸ್ನೇಹಿತರೆ, ಮತ್ತೆ ಇದರಿಂದ ರೈತರಲ್ಲಿ ರೈತರಿಗೆ ಒಂದು ಹೆಚ್ಚಿನ ಆದಾಯ ಕೂಡ ಬರುತ್ತೆ, ಮತ್ತೆ ನಮ್ಮ ತೋಟಗಳ ರಕ್ಷಣೆ ಆಗುತ್ತೆ ಬದುವಿನ ಸುತ್ತ ಇಟ್ಟರೆ. ಮತ್ತೆ ಇದರಿಂದ ಒಂದು ನಮ್ಮ ಮಣ್ಣಿನ ಫಲವತ್ತತೆ ಕೂಡ ಹೆಚ್ಚಾಗುತ್ತೆ. ಸಾವಯವ ಪದಾರ್ಥಗಳು ಹೆಚ್ಚು, ಆ, ಅರಣ್ಯ ಜಾತಿ ಗಿಡಗಳಿಂದ ಸಾವಯವ ಪದಾರ್ಥ ತುಂಬಾ ಹೆಚ್ಚು ಸಿಗುತ್ತೆ. ಸೊ ಮತ್ತೆ ಇದರಿಂದ ಒಂದು ಮುಂದೆ ಭವಿಷ್ಯದಲ್ಲಿ ಒಂದು ಆ, ಒಳ್ಳೆಯ ಆದಾಯ ಕೂಡ ಇರುತ್ತೆ. ಸೊ ಏನಂದ್ರೆ ಸ್ವಲ್ಪ ತಾಳ್ಮೆಯಿಂದ ಕಾಯ್ಬೇಕಾಗುತ್ತೆ.
ಮತ್ತು ಸ್ನೇಹಿತರೆ, ಈ ವಿಡಿಯೋದಲ್ಲಿ ತಮ್ಮೆಲ್ರಿಗೂ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೊತಾ ಇದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ನಿಮ್ಮ ಸಂದೇಹಗಳನ್ನು ಏನಾದರೂ ಇದ್ದರೆ ನನಗೆ ಫೋನ್ ಮುಖಾಂತರ ಅಥವಾ ಕಾಮೆಂಟ್ ಮುಖಾಂತರ ತಿಳಿಸಿ, ನಾನು ಅದಕ್ಕೆ ಒಂದು ರಿಪ್ಲೈಯನ್ನು ಮಾಡ್ತೀನಿ. ಸ್ನೇಹಿತರೆ, ಈ ವಿಡಿಯೋವನ್ನು ಇನ್ನೂ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ, ಇನ್ನು ಯಾರಿಗಾದ್ರೂ ಇದರಿಂದ ಒಂದು ಉಪಯೋಗ ಆಗುತ್ತೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.